ಇಲ್ಲಿ ಏನಾಗದೆ ಅಂದ್ರೆ ಗೊತ್ತಾ, ಒಳ್ಳೆಯವ್ರಿಗೆ ಪ್ರಾಮುಖ್ಯತೆಯೂ ಇಲ್ಲ ಬಿಗ್ ಬಾಸ್ ಅಲ್ಲಿ. ಅಲ್ಲಿ ಬಿಗ್ ಬಾಸ್ ಅನ್ನೋದು ಏನೂ ಇಲ್ಲ. ಮಾತಿದ್ರೆ ಬಾರ ಜಗಳ ಕಣ, ಜಗಳದ ಮನೆ ಅದು, ಯಾತ್ರೆ ನೋಡ್ತೀರ ಹಾಕ್ರೋ ಧಾರಾವಾಹಿಯ ಅಂತಾರೆ. ನಮಸ್ಕಾರ.
ಇದು ಇವಾಗ bigg boss season eleven ಬರ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ?
ಹಾ ನೋಡ್ತಾ ಇದ್ದೀವಿ ಮೇಡಮ್ ಅವರೇ.
ಹೆಂಗ್ ಬರ್ತಾ ಇದೆ?
ಕ ಮೊದಲು ಸ್ಟಾರ್ಟಿಂಗ್ ಓಪನಿಂದ ಹಿಡ್ದು ಇಲ್ಲಿವರೆಗೂ ಇವತ್ತು ನೈಟ್ವರೆಗೂ ಇವ್ರದ್ದು ಭಾನುವಾರ ನೈಟು ಮುಗಿಯೋ ಗಂಟ್ಲುವೆ ಬರೇ ಜಗಳ, ಕುಸ್ತಿ, ಕಿತ್ತಾಟ, ಅಳೋದು, ಕಣ್ಣೀರು. ಆಮೇಲೆ ನಾನು ಒಯ್ತೀನಿ ಆಚೆಗೆ ಅನ್ನೋದು. ಇವಾಗ ಹೊಸ್ದಾಗಿ ಇಬ್ಬರು ವೈಟ್ ಕಾರ್ಡಲ್ಲಿ ಬಂದವರು, ರಜತ್ತು ಇನ್ನೊಂದು ಹುಡುಗಿ,
ರಜತ್ ಆ, ರಜತ್ ಮತ್ತೆ ಶೋಭಾ.
ಶೋಭಾ ಶೆಟ್ಟಿ.
ಶೋಭಾ
ಆ ಹುಡುಗಿನ ಹತ್ಕೊಂಡು ನಾನು ಒಯ್ತೀನಿ ಅನ್ನೋದು.
ಹೋದ್ರಲ್ಲ ಅವರು.
ಆಮೇಲೆ ಅದ ಅದಾಯ್ತಾ. ಆಮೇಲೆ ಅವರು ಮಂಗಳೂರು ಹುಡುಗಿ ಯಾರು
ತಾನೇ ಇವಳು ಚೈತ್ರ ಕುಂದಾಪುರ.
ಚೈತ್ರ ಕುಂದಾಪುರ.
ಚೈತ್ರ, ಆ ಹುಡುಗಿ ಬಾಯಿನೇ ಬಾಯಿನೇ ಇದೆ ಇಲ್ಲ. ಈ ಹುಡುಗಿರು ಮಾತಾಡ್ತಾರೆ. ಈಗ ಧಾರಾವಾಹಿ ಹುಡುಗಿರು ಅಳೋದು, ಇದು ಮಾಡೋದು, ಅವ್ರು ಜಗಳ ಮಾಡೋದು, ಇವ್ರು ಇದು ಮಾಡೋದು, ಇದೇ ಹೋಗದೆ.
ಹಾ.
ಚೆನ್ನಾಗಿದ್ಯಾ?
ಮೊದಲು ಹಿಂದೆ ಬಿ ಒಂದು ಎರಡು ಮೂರು ನಾಲ್ಕು ಬರ್ತಿದ್ವಲ್ಲ ಬಿಗ್ ಬಾಸು, ಆ ಥರ ಸ್ಟ್ಯಾಂಡರ್ಡ್ ಅವರು ಯಾರೂ ಬಂದಿಲ್ಲ, ಅನುಸರಿಸ್ಕೊಂಡು ಹೋಗೋದು ಇಲ್ಲ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಗುಂಪು ಕಾರ್ಗೆ ಜಾಸ್ತಿ. ಗುಂಪು ಅನ್ನೋದು ಅವರೇ ಒಂದು ಗುಂಪು, ಇವರೇ ಒಂದು ಗುಂಪು, ಇವರು ಹಿಂಗೆ ಮಾಡ್ತಾವ್ರೆ ಬಿಗ್ ಬಾಸಲ್ಲಿ. ಆ ಸುದೀಪ್ ಸಾರು ಎಷ್ಟು ಹೇಳಿದ್ರು ಅವ್ರ ಮಾತು ಲೆಕ್ಕಕ್ಕೆ ಇಲ್ಲ. ಬಿಗ್ ಬಾಸಲ್ಲಿ ಮಾತ್ರ ಅವ್ರ ಮಾತು ಲೆಕ್ಕಕ್ಕೆ ಇಲ್ಲ, ಹೂ ಅಂತಾರೆ ಅಷ್ಟೇ. ಗುಂಪುಗಾರಿಕೆ ಅಲ್ಲಿ ಹನ್ನೊಂದು ಜನ ಹನ್ನೆರಡು ಜನ ಅವ್ರೆ, ಮೂರು ನಾಲ್ಕು ಗುಂಪದೆ. ಇವತ್ತು ಇವರೊಬ್ಬರು ಸೇರಿ ಜೊತೆ ಸೇರ್ಕೊಂಡ್ರು ಗುಂಪು, ಇನ್ನೊಂದಿನ ಇನ್ನೊಬ್ಬರ ಜೊತೆ ಗುಂಪು ಸೇರ್ಕೋತಾರೆ.
ಅಲ್ಲ, ಮಂಜಣ್ಣ ಒಬ್ಬನೇ ರಾಜ ಆಗಿದ್ನಲ್ಲ.
ಮ ಮಂಜಣ್ಣ ರಾಜ ಆಗಿದ್ದ, ಮಂಜಣ್ಣ ರಾಜ ಆದ ಹುಡುಗಿ ಯುವರಾಣಿ ಆದ್ಲು. ಅಲ್ಲೇ ಅವ್ರವ್ರಿಗೆ ಪೈ ಬಡ್ಡಿ ಉಳ್ಕೋತು, ಜಗಳ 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 ಉಟ್ಕೋತು.
ಈಗ ಚೈತ್ರ ಮತ್ತೆ ತ್ರಿವಿಕ್ರಮ್ ಅವರಿಬ್ರು ಜಗಳ ಆಡ್ತಾರೆ.
ಹಾ
ತ್ರಿವಿಕ್ರಮ್ಗೆ ಚೈತ್ರ ಹೇಳಿದ್ಲಂತೆ, ಏನೋ ಶಿಶಿರು ಜೊಲ್ಲ ಹೆಣ್ಮಕ್ಳ ಜೊತೆ ಓಡಾಡ್ತಾನೆ ಅಂತ.
ಹಾ
ಮತ್ತೆ ಚೈತ್ರ ಕುಂದಾಪುರ್ಗೆ ತ್ರಿವಿಕ್ರಮ್ ಹೇಳಿದ್ನಂತೆ, ಆ ಇವಳು ಸೈಕೋ ತರ ಇದ್ದಾಳೆ.
ಅದೇ ಅದೇ ಫೈಟ್ ನಡೀತಾ ಇರೋದು ಇವಾಗ ಅವ್ರಿಬ್ಬರಿಗೂ ನಡೀತಾ ಇದೆ ಅಂದ್ರೆ ಫೈಟು ಪೂರ ನಡೀತಾ ಇದೆ ಅವ್ರಿಬ್ಬರಿಗೂ.
ಹಾ
ಇವ್ರ ಕಂಡ್ರೆ ಚೈತ್ರನ್ ಕಂಡ್ರೆ ಇವಳು ಹರಾಜು ಆಕ್ಷನ್ನಲ್ಲಿ ಚೈತ್ರನ ಬಿಟ್ಬಿಟ್ರು, ಯಾರು ತಗೊಳ್ಳಿಲ್ಲ.
ಹೌದು.
ಲಾಸ್ಟ್ಗೆ ಇವ್ರು ಸೇರ್ಸ್ಕೊಂಡು ಪಾರ್ಟಿ ಸೇರ್ಸ್ಕೊಂಡ್ರು, ಜಗಳ ನಡೀತಾ ಇದೆ.
ಹಾ
ಮೊನ್ನೆ ಆ ಕೋರ್ಟಿಗೆ ಬಂದ್ಲು, ಕೋರ್ಟ್ಗೆ ಕೋರ್ಟಿಗೆ ಬಂದ್ರು ಕೇಸ್ಗೆ, ಏಳಕ್ಕೆ ವಾಪಸ್ ಬಂದ್ರು, ಏಳಿಲ್ಲ ಕೇಳಿ ಒಳಗೆ ಹಾಕ್ಸ್ಕೊಂಡು ಏಳಿಲ್ಲ ಕೇಳಿ ಒಳಗೆ ಬಂದ್ಲು.
ಹೌದೌದು.
ಹೆಂಗೋ ಅವ್ರ ಅದು ಪರ್ಸ್ನಲ್ ವಿಷಯ. ಇಲ್ಲಿ ಬಿಗ್ ಬಾಸಲ್ಲಿ ಬರೇ ಜಗಳನೇ, ಬರೇ ಕಿತಾಪತಿ. ನಾನು ನೋಡ್ತೀನಿ ನೈಟು,
ಅಲ್ಲಣ್ಣ, ಈಗ ಎಷ್ಟೋ ಜನ ಆಟೋ ಡ್ರೈವರ್ಸ್ ಗಳಿದ್ದಾರೆ, ಕ್ಯಾಬ್ ಡ್ರೈವರ್ಸ್ ಗಳಿದ್ದಾರೆ, ಅಂತವ್ರನ್ನ ಬಿಟ್ಟು ಬರೀ ಸೆಲೆಬ್ರಿಟಿಗಳನ್ನ ತಗೊಂತಾರಲ್ಲ.
ಯಾರನ್ನೂ ಕರ್ಕೊಳ್ಳಲ್ಲ. ಹ್ಞೂ, ಅವು ಯಾವ್ಯಾವ ಕಷ್ಟ ಬೀಳೋನ್ ಯಾರನ್ನೂ ಕರ್ಕೊಳ್ಳಲ್ಲ. ಈ ಬಣ್ಣ ಬಳಿಯೋರ್ನ ಮಾತ್ರ ಕರ್ಕೋತಾರೆ.
ಹಾ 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 ಹಾ
ಯಾರು ಬಣ್ಣ ಬಳಿತಾರಲ್ಲ ಅವ್ರನ್ನ ಕರ್ಕೊಂಡು ಬರೇ ಜಗಳನೇ, ಬರೇ ಕುಸ್ತಿನಿ.
ಈ ವಾರ ಯಾರು ಬೇಕು ಅಂತ ನಿಮ್ಮ
ಓಕೆ.
ಈ ವಾರ ಚೈತ್ರ ಕುಂದಾಪುರ ಹೋದ್ರೆ ಭಾರಿ ಒಳ್ಳೇದೇ ಮಾತ್ರ.
ಪ್ರಕಾರ?
ಹಾ ಹಾ
ಆಮೇಲೆ ಇನ್ನೊಬ್ಬ ಇವನು ಇವಾಗ ಬಂದವನಲ್ಲ, ಯಾ ಮಾತಾಡ್ತೀರಿ ಬಾಡಿ ಬಿಲ್ಡ್ರು, ಏನ್ ಅದನ್ನೇ ತೋರ್ಸದೆ, ಏನ್ ಮಾತಾಡ್ತೀರಿ ಎಲ್ಲಾರ ಮೇಲೆ ಕುಸ್ತಿಗೆ ಹೋದ್ರೆ
ರಜತ್.
ಏ ಇಲ್ಲ, ಮಂಜಣ್ಣ ಗೆಲ್ಬೇಕು,
ಆಯ್ತದ?
ಹಾ
ಮ ಹಾ ಮ ಇಲ್ದರೆ ಹನುಮಂತನ ಮಾತಾಡಕ್ಕೆ ಬಿಟ್ಕೊಡಲ್ಲ.
ಇಲ್ಲ ಹನುಮಂತು ಗೆಲ್ಬೇಕು. ಮಂಜಣ್ಣ ಒಳ್ಳೆ ಮನುಷ್ಯ ಪಾಪ.
ಹನುಮಂತನ ಏನ ಮಾತಾಡಕ್ ಹೋದ್ರೆ ಯಜಮಾನ್ರನ್ನ ಏನೇ ಮಾತಾಡಕ್ ಹೋದ್ರೆ ಹನುಮಂತನ ಬಿಟ್ಕೊಡಲ್ಲ.
ಯಜಮಾನ್ರ ಕರ್ಸಿ ನೋಡಿ ನಮ್ಮ ಸಂಘದಿಂದ ರೇಷನ್.
ಮಂಜಣ್ಣ ಮಾತಾಡ್ತಾನೆ, ಮಂಜಣ್ಣ ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಯ್ತಾನೆ, ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಗೋಯ್ತಾನೆ.
ಅಲ್ಲ, ಈಗ ಮಂಜಣ್ಣನ್ ಬಗ್ಗೆ ತುಂಬಾ ಜನ ಹೇಳ್ತಾರೆ, ನೌಟಂಕಿ ಆಟ ಆಡ್ತಾರೆ,
ಏ ಮಂಜಣ್ಣ ಬಡವ, ಅವ್ನು ಚೆನ್ನಾಗಿರ್ಬೇಕು.
ಇಲ್ಲ, ಮಂಜಣ್ಣ ಒಂದ್ಸತಿ ಹೇಳಿದ್ನಲ್ಲ, ಒಂದ್ಸತಿ ರಪ್ಪು ಒಂದ್ಸತಿ ಸ್ಲೋ.
ಆ, ಏನು ಗೇಮು.
ಅದು ಅವನು ಗುಂಪುಗಾರಿಕೆನೆಯ.
ಹಾ
ಇವತ್ತು ಈ ಹುಡುಗಿ ಜೊತೆ, ನಾಳೆಗೆ ಆ ಹುಡುಗಿ ಜೊತೆ, ನಾಳೆಗೆ ಇನ್ನೊಂದು, ಅವೋ ಗುಂಪುಗಾರಿಕೆ. ಒಬ್ಬ ರಾಜ ಆದವನು ಹೆಂಗ್ ಪಾಲನೆ ಮಾಡ್ಲಿಲ್ಲ ಅಲ್ಲಿ.
ಹನುಮಂತನ ಬಗ್ಗೆ ಹೇಳು.
ಹಾ, ಹನುಮಂತ ಹುಡುಗಿ.
ಅಲ್ಲ, ಇವಾಗ ಇದು ಮಂಜಣ್ಣ
ಇಲ್ದಿರೋ ಅಂತಾರಲ್ಲ
ಹಾ ಹಾ
ರಜತ್ ತಲೆನೇ ಬೋಳಿಸ್ಬಿಟ್ಟ, ಗುಂಡು ಮಾಡ್ಬಿಟ್ಟ.
ಹಾ, ಮೊನ್ನೆ ತಲೆ ಬಳಸ್ಬಿಟ್ಲು.
ಅದೇನ್ ದ್ವೇಷಕ್ಕ ಏನ್ಕೆ?
ಅದು ದ್ವೇಷ ಏನಿಲ್ಲ, ಅವ್ರವ್ರ ಒಳಗೆ ಪರ್ಸನಲ್ ವಿಷಯ, ಅದು ಗೊತ್ತಾಗಲ್ಲ ಈಚೆಗೆ. ಅದು ಅವ್ರವ್ರು ಮಾತಾಡ್ಕೊಂಡಾಗ ಗೊತ್ತಾಗುತ್ತೆ. ಇವರು ಇವಾಗ ರಾತ್ರಿ ಹೊತ್ತು ಕೂತ್ ಸೇರ್ಕೊಂಡು ಇಬ್ಬಿಬ್ಬರೇ ಇಬ್ಬಿಬ್ಬರೇ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವ್ನ ಕಂಡ್ರೆ ಇವನ್ಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಹಳೇ ಬಿಗ್ ಬಾಸು ಒಂದರಿಂದ ಹಿಡ್ದು ಎಂಟು ಗಂಟ್ಲು ಚೆನ್ನಾಗಿತ್ತು.
ಏ ಮಂಜಣ್ಣ ಒಳ್ಳೆ ಮನುಷ್ಯ ರೀ, ಕೇಳ್ಬೇಕಂದ್ರೆ.
ಈ ಹತ್ತು ಹನ್ನೊಂದು ಬತ್ತು ನೋಡಿ ರಾಜಕೀಯ ಶುರುವಾಯ್ತು.
ಏ ಅವನು ಎಷ್ಟು ಬಡವ ಅಂದ್ರೆ ಬಡವ.
ಓಕೆ ಅಣ್ಣ, ಈ ಸರಿ ಯಾರು ಹೊರಗಡೆ ಹೋಗ್ಬೇಕಣ್ಣ ಈ ವಾರ ಫಸ್ಟ್ ತೊಲಗ್ಬೇಕಪ್ಪ ಅಂತ?
ಈ ವಾರ ಚೈತ್ರ ಕುಂದಾಪುರ ಅವರೇ ಅವರೇ
ಚೈತ್ರ ಕುಂದಾಪುರ
ಚೈತ್ರ ಕುಂದಾಪುರ.
ಹೋಗ್ಬೇಕು ಸಾಹೇಬ್ರು.
ಹಾ
ಅವಳು ಹೋಗ್ಬೇಕು.
ಅವ್ರೇನಾದ್ರು ರಾಜಕೀಯದವ್ರು ಅವರು, ಅವ್ರು ಕಟ್ಟಬೇಕು.
ಬಾಯಿ ಜಾಸ್ತಿ ಅವಳ್ದು,
ಎಲ್ಲ ಇಲ್ಲದ
ಅಲ್ಲ,
ಕಟ್ಬೇಕಷ್ಟೆ.
ಕಿತಾಬದಿನೇ. ಇವಾಗ ಹೇಳಿದ್ದೀನಿ ಒಂದ್ಸತಿ ಹೇಳಿಲ್ಲ ಅಂತಾರಲ್ಲ,
ಚೈತ್ರ ಕುಂದಾಪುರ
ಹೌದು.
ಇವಾಗ ಇವಾಗ ಹೇಳದ್ ಮಾತ ಇನ್ನೊಂದ್ಸತಿ ಹೇಳಿಲ್ಲ ಅಂತಾರೆ. ನಾನು ನೋಡ್ತಾನೆ ಇರ್ತೀನಿ ರಾತ್ರಿ ಮನ್ಗದ
ಮುಚ್ಕೊಂಡ್ ಕೂತ್ಕೊಳ್ಳೋ ಅಂತ ಹೇಳ್ತಾಳೆ. ಏನು
ಹಾ ನೋಡಿ, ರಾತ್ರಿ ಮುಚ್ಕೊಂಡ್ ಕುತ್ಕೊಳ್ಳೋ
ಹನ್ನೊಂದು ಗಂಟೆಗೆ ನಾನು
ಮುಚ್ಕೊಂಡ್ ಕೂತ್ಕೊಳ್ಳೋ ಅಂತ ಅಂತೇಳಿ
ಅಂತ ಅಂದ್ಲು.
ಯಾ ನಾನು ನೋಡ್ತಾನೆ ಇರ್ತೀನಿ. ಇವಾಗ ಹೇಳದ್ದೆ ಹೇಳದೆ.
ಹೆಣ್ಮಕ್ಳವ್ರೆ ಅಂತೆಲ್ಲ ಆ ಆ ಥರ ಮಾತಾಡ್ಬಾರ್ದು.
ಇನ್ನೊಂದು ಅವ್ರಿಗೇನು ಗೊತ್ತಾ, ಒಂಥರ ಏನೋ ಒಂಥರ ಅದು. ಇನ್ನೊಂದು ಮೀಡಿಯಾದವ್ರಿಗೆ ಕಾರಲ್ಲಿ ಬಂದ್ಲಲ್ಲ, ಏನು ರೆಸ್ಪಾನ್ಸ್ ಕೊಟ್ಟು ಗೊತ್ತಾ? ಹಾ, ನೋಡಿದ್ರೆ ಕಾರ್ ಹತ್ತದ್ದ ಮೀಡಿಯಾದ ಕೋರ್ಟಿಂದ ಬಂದಾಗ ಮೀಡಿಯಾದವರು ಅವರು ಜನ ಅಭಿಪ್ರಾಯ, ಅವರು ಒಂದು ಇವರು ಅವರಿಂದಲೇ ನಾವು ಜನ ಇಲ್ಲಿ ಸ ಇದಾಗಿ ನಡೀತಾ ಇರೋದು.
ಹೌದು ಹೌದು.
ಏನೋ ನಾಗರಿಕತೆ ಮೀಡಿಯಾವರಿಂದನೇ ಒಳ್ಳೇದು ಕೆಟ್ಟದ್ದು ನಡೀತಾ ಬರ್ತಾ ಇರೋದು ಈಚೆಗೆ.
ಇಲ್ಲ ರೀ, ಚೈತ್ರ ಕುಂದಾಪುರ ಅವಳ್ದು ಬುಡ್ಬುಡ್ಕೆ ಮಾತು,
ಅವ್ರಿಗೆ ಏನು ರೆಸ್ಪಾನ್ಸ್ ಕೊಟ್ಲ ಅವಳು ಮಾಡ್ಬೇಕವಳ.
ಓಕೆ ಅಣ್ಣ, ಈಗ ಚೈತ್ರ ಕುಂದಾಪುರ ಬಗ್ಗೆ
ಹಾಂ
ಬರೀ ಬುಡ್ಬುಡ್ಕೆ ಮಾತು ಅವಳ್ದು.
ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ.
ಹಾಂ
ಚೈತ್ರ ಕುಂದಾಪುರ ಅವ್ರು ಹೊರಗಡೆಗೆ ಬಂದಿದ್ರು ಅಂದ್ರೆ ಬಿಗ್ ಬಾಸ್ ಮನೇಲಿ ಬರೀ ಕಳ್ಳರನ್ನ ಸುಳ್ರನ್ನ ತಗೊಂತಾರೆ ಅನ್ನೋದು ಜನರ ಅಭಿಪ್ರಾಯ ಕೆಲವು ಕಡೆಗೆ.
ಹಾಂ ಅದೇ ಅದೇ ಆಗಿರೋದು.
ಅಂದ್ರೆ ಯಾವ ತರ ಇದೆ ಅಂತ ಅಂದ್ರೆ, ಈಗ ನೋಡಿ ಲಾಯರ್ ಜಗದೀಶ್ ಅವ್ರು ಬಂದ್ರು, ಲಾಯರ್ ಜಗದೀಶ್ ಅವ್ರನ್ನು ಅಷ್ಟೇನೆ, ಅವ್ರನ್ನು ಕೋರ್ಟು ಲಾಯರ್ ಎಲ್ಲ ಹಂಗೆ ಹಿಂಗೆ ಅಂತ ಅಂದ್ರು.
ಸ ಅವನು ರಪ್ಪ ಅಂಡ್ ಟಪ್ಪೆ ರಪ್ಪ ಅಂಡ್ ಟಪ್ ಆಯಿತು.
ಹಾ
ಇವ್ರ ಕೊಂದು ಚೈತ್ರ ಇವ್ರಿಗೆ ಜಗಳ ಸೊ ಬಂದು ಮಾರನೇ ದಿನಕ್ಕೆ ಶುರುವಾಗೋಯ್ತು ಅವ್ರ ಜಗಳ. ಇಲ್ಲಿ ಏನಾಗದೆ ಅಂದ್ರೆ ಗೊತ್ತಾ, ಒಳ್ಳೆಯವ್ರಿಗೆ ಪ್ರಾಮುಖ್ಯತೆನೇ ಇಲ್ಲ ಬಿಗ್ ಬಾಸಲ್ಲಿ. ಯಾರನ್ನ ಮೀಡಿಯಾದವ್ರನ್ನೋ ಇಲ್ಲ ನಾಗರಿಕರನ್ನ ಆಟೋ ಓಡಿಸೋರ್ನೋ ಯಾರನ್ನೋ ಇವ್ರನ್ನ ಆಫೀಸಿಗೆ ಕರ್ಕೊಂಬಂದು ಏನು ನಡೀತಾ ಅಲ್ಲಿ ಬಿಗ್ ಬಾಸ್ ಅನ್ನೋದು ಏನೂ ಇಲ್ಲ. ಮಾತಿದ್ರೆ ಈ ಬಾರೋ ಜಗಳ ಹಾಕೋಣ, ಜಗಳದ ಮನೆ ಅದು, ಯಾತ್ರೆ ನೋಡ್ತೀರ ಹಾಕ್ರೋ ಧಾರಾವಾಹಿಯ ಅಂತಾರೆ. ನಮ್ಮನೇಲೆ ನಮ್ಮ ಹೆಂಗಸ್ರು ಹೇಳ್ತಾರೆ, ಯಾಕೆ ಹಾಕಿದ್ಯಾ ಅದನ್ನ, ನಿದ್ದೆ ಬರಲ್ವ ನಿನಗೆ ಮನಿಕೋ ಅಂತಾರೆ. ನಾನು ನೋಡ್ತೀನಿ ಹನ್ನೊಂದು ಗಂಟೆ ಗಂಟ ಹನ್ನೊಂದು ಗಂಟೆಗೆ ಮನಿಕೊಳ್ಳೋದು ನಾನು ನೋಡ್ತೀನಿ ರಾತ್ರಿ ಹೊತ್ತು. ಯಾತಕ್ಕೆ ಹಾಕ್ತೀಯಾ ಬಿಗ್ ಬಾಸ್, ಬರೀ ಜಗಳ ಮಾಡ್ತಾರೆ ಕುಸ್ತಿ ಮಾಡ್ತಾರೆ, ಯಾಕೆ ನೋಡ್ತೀಯಾ ಅಂತಾರೆ ಅವರು.
ಬಿಗ್ ಬಾಸ್ ಅಲ್ಲಿ ಇವಾಗ ಇವರೇ ವಿನ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ ಪ್ರಕಾರ ಯಾರು?
ಇವಾಗ
ಈ ಮಂಜಣ್ಣ ಆಗ್ಬೇಕು ಅಂದ್ರೆ ಇವನ್ ಆಗ್ಬೇಕು ಸರ್ ಮೇಡಮ್, ಹನುಮಂತ ಆಗ್ ಮಂಜಣ್ಣ ಆಗ್ಬೇಕು.
ಹನುಮಂತ ಆಗ್ಬೇಕಿಲ್ಲ, ಮಂಜಣ್ಣ ಆಗ್ಬೇಕು.
ಯಾರು ಏನ್ ಗೊತ್ತಾ, ಮಂಜ ಹನುಮಂತ ಹಳ್ಳಿ ಕಡೆಯಿಂದ ಬಂದಿರೋನು, ಅವನ್ನ ಮಾತಾಡಕ್ಕೆ ಬಿಟ್ಕೊಡಲ್ಲ ಮೇನು.
ಅಲ್ಲಣ್ಣ, ಈಗ ಮತ್ತೆ ಇನ್ನೊಂದ್ ಹೇಳ್ತಾರೆ, ಅವನು ಏನು ಸ್ನಾನ ಮಾಡಲ್ಲ, ಗಲೀಜು, ಪೆಂಗ್ ಪೆಂಗ್ ಆಡ್ದಂಗ ಆಡ್ತಾನೆ, ಹಂಗೆ ಹಂಗೆ ಅಂತಾರಲ್ಲ.
ನೋಡ್ರಿ, ಇವಾಗ ನಾನು ಹಿಂಗಿದ್ದೀನಿ, ಗಡ್ಡ ಬಿಟ್ಕೊಂಡಿದ್ದೀನಿ, ನೀವು ಹುಡುಗರು ನೀವು ಹುಡುಗ ಹುಡುಗರು ಹೆಂಗೆ ಹೆಂಗ್ ನಡೀತು ನಡೀತದೆ.
ಮೂಸ್ತಳ ಯಾರು ಮಾಸಿ ಸೀರೆ ಅಂತ ಹೇಳ್ತಾರೆ,
ನಾನು ಗಡ್ಡ ಬಿಟ್ರೆ ನಾನೇ ತಪ್ಪಾ? ನೀವು ಹುಡುಗರು ಹೆಂಗಾರ ನಡೀತದೆ.
ನೀವು ಸ್ನಾನ ಮಾಡಿದ್ರೆ ಬಟ್ಟೆ ಮಾತ್ರ ಚೆನ್ನಾಗಿ ಹಾಕೊಂಡ್ಬಂದಿವ, ಸ್ನಾನ ಮಾಡೋದು
ಹಾಂ ಹಾಂ
ಈಗ ಹನುಮಂತನು
ನಮ್ಗೇನ್ ಗೊತ್ತು, ನಮ್ಗೇನ್ ಗೊತ್ತು?
ಹಾಂ
ತ್ರಿವಿಕ್ರಮ್ಗೆ ನೀನು ಗಡ್ಡ ಮತ್ತೆ ತಲೆ ಬಳಸ್ಕೋಬೇಕು ಅಂತ ಒಂದು ಇದು ಹೇಳ್ದ.
ಹಾ,
ಹಾಂ
ಬಟ್ಟೆ ಮಾತ್ರ ಚೆನ್ನಾಗಿ ಹಾಕೊಂಡ್ಬಂದಿದ್ದೀರ ಅಲ್ವಾ?
ತ್ರಿವಿಕ್ರಮ್ ಅದಕ್ಕೆ ಆಗಲ್ಲ ಅಂತ ಹೇಳ್ದ.
ಅದನ್ನ ಊಸದ
ಹಾ,
ಯಾರು ಹನುಮಂತ ಹೇಳಿದ?
ಯಾರು
ಹಾಂ ಹನುಮಂತ ಹೇಳಿದ್ದು.
ಹೆಂಗ್
ನಂಗೆ
ಹಾಂ
ಅವ್ನ ಹೆಂಗ್ ದಡ್ಡ ಆಗ್ಬಿಟ್ಟನು ಹನುಮಂತ ಅಲ್ವಾ?
ಅವ್ನ ಹಳ್ಳಿಯಿಂದ ಬಂದಲ್ಲ, ಅದಕ್ಕೆ ಅವನು
ಅವನು ಬುದ್ಧಿವಂತನೇ.
ಹಾಂ, ಇವನು ಇನ್ನೊಂದು ಏನಾಗದೆ ಗೊತ್ತಾ, ಅವನ್ನ ಮಾತಾಡಕ್ಕೆ ಬಿಟ್ಕೊಡಲ್ಲ.
ಹೊರಬರ್ತಾನಲ್ಲ, ಅವ್ನು ಬಿಗ್ ಬಾಸ್ ಕರ್ಕೊಡ್ದ ಅಂತ ಹಸುವೆ ಇರ್ತದೆ ಅಷ್ಟೇ.
ಏನಾರ ಇಂಗ್ಲೀಷಲ್ಲಿ ಏನಾರ ಬ ಮಾತೃಭಾಷೆಯಲ್ಲಿ ಏನೋ ಕೆಣಕಲ್ಲ ಅವನ್ನ, ಏನಾರ ಒಂದು ಬಾಯಿ ಮುಚ್ಚಿಸ್ಬಿಡ್ತಾರೆ ಅವನ್ನ. ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರೆ ಅವನ್ನ ಹನುಮಂತನ್ನ. ಈ ಮಂಜಣ್ಣನ ಮಾತಾ ಅಷ್ಟು ಚೆನ್ನಾಗಿ ಕೇಳ್ತಾರೆ, ಅಷ್ಟು ಚೆನ್ನಾಗಿ ಕೇಳಲ್ಲ.
ಈಗ ನೀವ್ ಹಿಂಗ್ ಹೇಳ್ತೀರಿ, ಈಗ ಕೆಲವು ಜನರು ಹೇಳ್ತಾ ಇರೋದು ಹನುಮಂತ ಮೂರ್ ಸರಿ ಫಾರಿನ್ಗ್ ಹೋಗ್ ಬಂದಿದ್ದಾನೆ, ಮೂರ್ ಸರಿ ಫಾರಿನ್ಗ್ ಹೋಗ್ ಬಂದು ಅವ್ನಿಗೆ ಬಾತ್ರೂಮ್ ನಲ್ಲಿ ಕುತ್ಕೊಂಬಕ್ ಬರಲ್ವಾ?
ಗುಂಪುಗಾರಿಕೆ ಆಗ್ಬಿಡೋದು ಇದು. ಹಾಂ ಹಾಂ ಹಾಂ
ಆ ಇಂಡಿಯನ್ ಟಾಯ್ಲೆಟ್ ಯಾವ್ದು, ವೆಸ್ಟರ್ನ್ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ವಾ?
ಹಾಂ
ಏನ್ ಡೌಗಳು ಮಾಡ್ತಾವನೆ, ಇಲ್ಲಿ ಡೌ ಆಡೋದಕ್ಕೆ ಅಂತ ಕಳ್ಸಿದ್ದಾರೆ ಬಿಗ್ ಬಾಸ್ಗೆ.
ಹಾಂ ನೋಡ್ರಿ, ಹುಟ್ಟು ಗುಣ ಸುಟ್ಟರು ಹೋಗಲ್ವಂತೆ,
ಹನುಮಂತ ಮುಗ್ಧ ಅಲ್ಲ.
ಮುಗ್ದ ಅಲ್ಲ ಅವನು.
ಹುಟ್ಟು ಗುಣ ಸುಟ್ಟರು ಹೋಗಲ್ವಂತೆ. ನಾನು ಚಿಕ್ಕದ್ರಿಂದ ಚಿಕ್ಕದ್ರಿಂದ ಏನು ಕಲ್ತ್ಕೊಂಬಂದಿದ್ದೀನೋ ಅದೇ ಮಾಡೋದು ನಾನು. ಚಿಕ್ಕ ನನಗೆ ನಾನು ಬೆಂಗಳೂರಿಗೆ ಬಂದು ಅರ ನಲವತ್ತು ನಲವತ್ತು ವರ್ಷ ಆಯಿತು. ಕನ್ನಡ ಏನು ಹಳ್ಳಿ ಭಾಷೆನೇ ಮಾತಾಡೋದು ನಾನು. ಇಡೀ ಎಲ್ಲ ಸ್ಟೇಟು ತಿರುಗಿದ್ದೀನಿ ನಾನು. ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಸ್ಟೇಟು ತಿರುಗಿದ್ದೀನಿ ನಾನು. ಎಲ್ಲೋ ಬೇಕು ಯಾವ ಭಾಷೆ ಮಾತಾಡೋ, ನನ್ನ ಕನ್ನಡ ಒರಿಜಿನಾಲಿಟಿ ಏನದೋ ಅದೇ ಮಾತಾಡೋದು. ಸೇಮ್ ಅದೇ ಹಂಗೇನೆ. ಉಟ್ಕೊಳ ಸುಟ್ಟರು ಹೋಗಲ್ಲ ಯಾರಿಗೂ. ನೀನು ನಾನು ಮೇಲಕ್ಕೆ ಬಂದ್ಬಿಟ್ಟು ಭಾಷೆ ಚೇಂಜ್ ಆದಾಗೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟ್ರು ಯಾಕೆ ಮಾತಾಡ್ತಾನೆ ಕನ್ನಡನ? ಹೆಂಗೆ ಮಾತಾಡ್ತಾರೆ? ಇವನು ಯಾರು ಕುಮಾರಸ್ವಾಮಿ ಹೆಂಗೆ ಮಾತಾಡ್ತಾರೆ? ಡಿ ಕೆ ಶಿವಕುಮಾರ್ ದೊಡ್ಡಹಳ್ಳಿಯವರು ಹೆಂಗೆ ಮಾತಾಡ್ತಾರೆ ಅವರು? ಅವ್ರ ಭಾಷೆ ಅವ್ರದ್ದೇ ಕನ್ನಡ ಒರಿಜಿನಾಲಿಟಿ ಅದು. ಭಾಷೆ ಲೆಕ್ಕ ಬರಲ್ಲ ಅದು.
ಓಕೆ, thanks ಅಣ್ಣ, thanks.
ಹಾಂ.